ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಾನು ಆನ್ಸರ್ ಮಾಡಿರುವಂತಹ ಎರಡು ಮೂರು ಕ್ವಶನ್ ಪೇಪರನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಅದನ್ನು ನೋಡಿ ಅದ್ರ ಯೂಸನ್ನು ಸಹ ನೀವು ಪಡ್ಕೋಬೋದು. ಈಗ ನಾನು ನಿಮಗೆ ಒಂದು ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ ಮೇನ್ ಇಲ್ಲಿ ಭಾಗ ಎ ಇರುತ್ತೆ. ಫಸ್ಟ್ ಭೌತಶಾಸ್ತ್ರ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರಿಬೇಕು. ಮೂರು ಪ್ರಶ್ನೆಗಳು. ಫಸ್ಟ್ ಕ್ವಶನ್, ಕೃತಕ ಉಪಗ್ರಹಗಳನ್ನು ಬಳಸುವ ಪರ್ಯಾಯ ಶಕ್ತಿ ಪವನಶಕ್ತಿ, ಉಷ್ಣಶಕ್ತಿ, ಸೌರಶಕ್ತಿ, ನ್ಯೂಕ್ಲಿಯರ್ ಶಕ್ತಿ. ಎರಡನೇದು, ನೇರ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ಉಂಟಾಗುವಂತಹ ಕಾಂತೀಯ ಬಲರೇಖೆಗಳು ಈ ರೀತಿಯಾಗಿವೆ: ನೇರ, ಸಮಾಂತರ, ಏಕಕೇಂದ್ರೀಯ, ಚೌಕಾಕಾರವಾಗಿವೆ. ಮೂರನೇದು, ಬೆಳಕಿನ ಕಿರಣವೊಂದು ಒಂದು ಪಾಯಿಂಟ್ ಮೂರು ಆರು ವಕ್ರೀಭವನ ಸೂಚ್ಯಾಂಕ ಹೊಂದಿರುವ ಆಲ್ಕೋಹಾಲ್ನಿಂದ ಒಂದು ಪಾಯಿಂಟ್ ಐದು ಎರಡು ವಕ್ರೀಭವನ ಸೂಚ್ಯಾಂಕ ಹೊಂದಿರುವ ಕ್ರೌನ್ ಗಾಜಿನ ಮೂಲಕ ಓರೆಯಾಗಿ ಚಲಿಸಿದಾಗ ವಕ್ರೀಭವಿಸುವ ಕಿರಣದ ವೇಗ ಹೆಚ್ಚಾಗ್ತದೆ, ಕಡಿಮೆಯಾಗ್ತದೆ, ಬದಲಾಗುವುದಿಲ್ಲ, ಸ್ಥಿರವಾಗುವುದಿಲ್ಲ. ಎರಡನೇ ಮೇಯ್ನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಒಂದು ಆಂಪಿಯರ್ ಅಂದರೆ ಒನ್ ಹ್ಯಾಮ್ಸ್ ವಿದ್ಯುತ್ ಪ್ರವಾಹವನ್ನು ವ್ಯಾಖ್ಯಾನಿಸಿ. ಐದನೇದು, ನೇರ ವಿದ್ಯುತ್ ಪ್ರವಾಹದ ಯಾವುದಾದರೂ ಎರಡು ಆಕಾರಗಳನ್ನು ತಿಳಿಸಿ. ಆರನೇದು, ಇತ್ತೀಚಿನ ದಿನಗಳಲ್ಲಿ ಪರ್ಯಾಯ ಶಕ್ತಿ ಆಕಾರಗಳತ್ತ ಹೆಚ್ಚಿನ ಗಮನವನ್ನು ಹರಿಸಬೇಕು ಏಕೆ? ಸೊ ಇಲ್ಲಿ ಮೂರು ಪ್ರಶ್ನೆಗಳೊಂದು ಅಂಕಕ್ಕಿರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಏಳನೇ ಪ್ರಶ್ನೆ, ನಾಲ್ಕು ಓಮ್ ಎಂಟು ಓಮ್ ರೋಧ ಹೊಂದಿರುವ ರೋಧಕಗಳನ್ನು ಇನ್ನೂರು ವೋಲ್ಟ್ ವಿಭವಾಂತರವಿರುವ ಸಮಾಂತರವಾಗಿ ಸಂಯೋಜಿಸುವುದರಿಂದ ಎ ಉಂಟಾಗುವ ಒಟ್ಟು ರೋಧ ಎಷ್ಟು, ಬಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಪ್ರಮಾಣ ಎಷ್ಟು ಎಂಬುದನ್ನು ಲೆಕ್ಕಿಸಿ. ನೆಕ್ಸ್ಟು ಎಂಟನೇ ಪ್ರಶ್ನೆ, ವಿದ್ಯುತ್ ಮೋಟಾರ್ ಮತ್ತು ವಿದ್ಯುತ್ ಜನಕಗಳಿಗಿರುವ ವ್ಯತ್ಯಾಸವನ್ನು ತಿಳಿಸಬೇಕು. ನೆಕ್ಸ್ಟು ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಪ್ರಶ್ನೆಗಳಿರ್ತವೆ ಇಲ್ಲಿ. ಒಂಬತ್ತನೇದು, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ. ಈ ನಿಯಮವನ್ನು ಆಧರಿಸಿದ ತಯಾರಿಸಿದ ಯಾವುದಾದರೂ ಎರಡು ಉಪಕರಣಗಳನ್ನು ಹೆಸರಿಸಿ. ಬಿ ಅದರಲ್ಲಿ ವಿದ್ಯುತ್ ಬಲ್ಬನ್ನು ಬಲ್ಬ್ನಲ್ಲಿ ಬೆಳಗನ್ನು ಉತ್ಪಾದಿಸಲು ತಂತುವಾಗಿ ಟಂಗ್ಸ್ಟನ್ ಲೋಹವನ್ನು ಬಳಸ್ತಾರೆ ಏಕೆ? ಆ ಪ್ರಶ್ನೆಗೆ ಆಪ್ಷನ್ ಇದೆ. ಓಮ್ನ ನಿಯಮವನ್ನು ನಿರೂಪಿಸಿ. ವಿದ್ಯುತ್ ಮಂಡಲದಲ್ಲಿ ಆಮೀಟರ್ ಮತ್ತು ವೋಲ್ಟಾಮೀಟರ್ಗಳನ್ನು ಹೇಗೆ ಜೋಡಿಸುವಿರಿ? ಸಮರ್ಥಿಸಿ. ಹತ್ತನೇ ಪ್ರಶ್ನೆ, ಮೂವತ್ತು ಸೆಂಟಿಮೀಟರ್ ವಕ್ರತಾ ತ್ರಿಜ್ಯವನ್ನು ಹೊಂದಿರುವಂತಹ ಒಂದು ಪೀನದರ್ಪಣದ ಮುಂಭಾಗದಲ್ಲಿ ಮೂವತ್ತು ಸೆಂಟಿಮೀಟರ್ ದೂರದಲ್ಲಿ ಹದಿನೈದು ಸೆಂಟಿಮೀಟರ್ ಎತ್ತರವಿರುವ ಒಂದು ವಸ್ತುವನ್ನು ಇರಿಸಿದೆ. ಇಲ್ಲಿ ಪ್ರತಿಬಿಂಬವು ದರ್ಪಣದಿಂದ ಎಷ್ಟು ದೂರದಲ್ಲಿ ಉಂಟಾಗ್ತದೆ ಮತ್ತು ಪ್ರತಿಬಿಂಬದ ವರ್ತನೆಯನ್ನು ಕಂಡುಹಿಡಿಯಿರಿ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ ಮಕ್ಕಳ.
ಇಪ್ಪತ್ತು ಸೆಂಟಿಮೀಟರ್ ವಕ್ರತಾ ತ್ರಿಜ್ಯವನ್ನು ಹೊಂದಿರುವಂತಹ ಒಂದು ನಿಮ್ನ ಮಸೂರದ ಮುಂಭಾಗದಲ್ಲಿ ಹತ್ತು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ಎತ್ತರವಿರುವಂತಹ ಒಂದು ವಸ್ತುವನ್ನು ಇರಿಸಿದೆ. ಇಲ್ಲಿ ಪ್ರತಿಬಿಂಬವು ದರ್ಪಣದಿಂದ ಎಷ್ಟು ದೂರದಲ್ಲಿ ಉಂಟಾಗುತ್ತದೆ ಮತ್ತು ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿಯಿರಿ. ಹನ್ನೊಂದನೇ ಪ್ರಶ್ನೆ, ಪೀನ ಮಸೂರದ ಟು ಎಫ್ ಒನ್ನಿಂದ ದೂರದಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಬೇಕು. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದರೆ ಇಲ್ಲಿ ನಾಲ್ಕು ಅಂಕಕ್ಕೆ ಒಂದೇ ಪ್ರಶ್ನೆ ಇದೆ ಮಕ್ಕಳ. ಅದು ಚಿತ್ರದಲ್ಲಿ ನೀಡಿರುವಂತೆ ಫ್ಯಾರಡೆಯ ಪ್ರಯೋಗಕ್ಕೆ ಅನ್ವಯಿಸುವ ನಿಯಮ ತಿಳಿಸಿ, ಅದರ ಅನ್ವಯವಾಗಿ ತಯಾರಿಸಿದ ಸಾಧನವನ್ನು ಹೆಸರಿಸಿ ಮತ್ತು ಸಾಧನವನ್ನು ಸಾಧನವು ಕಾರ್ಯನಿರ್ವಹಿಸುವ ತತ್ವ ಬರೆಯಿರಿ. ಈ ಪ್ರಯೋಗದ ಪ್ರಕಾರ ವಿದ್ಯುತ್ ಪರಿಮಾಣ ಯಾವಾಗ ಸೊನ್ನೆ ಆಗುತ್ತದೆ, ಏಕೆ? ಕಂಪ್ಲೀಟ್ ಆಗಿ ಅದನ್ನು ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಹದಿಮೂರನೇದು ಮಯೋಫಿಯಾ ಅಥವಾ ಸಮೀಪ ದೃಷ್ಟಿ ಮತ್ತು ಹೈಪರ್ಮೆಟ್ರೋಪಿಯಾ ಅಥವಾ ದೂರದೃಷ್ಟಿಯ ವ್ಯತ್ಯಾಸವನ್ನ ತಿಳಿಸಿ, ಕಾರಣ ಕೊಡಿ. ಕೆಳಗಡೆ ನಕ್ಷತ್ರ ಮಿನುಗ್ತವೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪಾಗಿ ಕಾಣ್ತಾನೆ. ಮೂರನೇದು ಶುಭ್ರ ಆಕಾಶದ ಬಣ್ಣ ನೀಲಿ. ಸೊ ಇದಿಷ್ಟನ್ನು ಸಹ ನೀವು ಅಭ್ಯಾಸ ಮಾಡಬೇಕು. ನೆಕ್ಸ್ಟ್ ಭಾಗ ಬಿಗೆ ಬಂದರೆ ರಸಾಯನ ವಿಜ್ಞಾನ, ಇಲ್ಲೂ ಸಹ ಫಸ್ಟ್ ಎಮ್ ಸಿ ಕ್ಯೂ ಇರುತ್ತೆ ಮಕ್ಕಳ. ಫಸ್ಟ್ ಹದಿನಾಲ್ಕನೇದು, ಒಂದು ಪ್ರತ್ಯಾಮ್ಲೀಯ ದ್ರಾವಣಕ್ಕೆ ಹಸವಿತ ನೀರನ್ನು ಮಿಶ್ರಣ ಮಾಡಿದರೆ ಏನಾಗುತ್ತೆ? ಸೊ ಅದಕ್ಕೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಹದಿನೈದನೇದು, ಸೀಮೆ ಎಣ್ಣೆಯಲ್ಲಿ ಪ್ಯಾರಾಫಿನ್ ಮೇಣದಲ್ಲಿ ಉತ್ಪಾದಿಸುವ ಮೃದು ಲೋಹವಿದು. ಸೊ ಕೊಟ್ಟಿದ್ದಾರೆ ನಾಲ್ಕನ್ನು ಆಪ್ಷನ್. ಹದಿನಾರನೇದು, ಸ್ವಚ್ಛ ನೀಲಿ ಬಣ್ಣದ ಜ್ವಾಲೆಯಲ್ಲಿ ಉರಿಯುತ್ತಿದ್ದ ಅಡುಗೆ ಅನಿಲದ ಸ್ಟೌವ್ನ ಹಳೆಯದಾದಂತೆ ಹಳದಿ ಬಣ್ಣಕ್ಕೆ ತಿರುಗ್ತದೆ, ಏನಕ್ಕೆ? ನೆಕ್ಸ್ಟ್ ಎಂಟನೆಯ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಕಂಪ್ಲೀಟ್ ಆಗಿ ಹದಿನೇಳು ಮೀಥೇನ್ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ ಕೇಳಿದ್ದಾರೆ. ನೆಕ್ಸ್ಟು ಒಂದು ಗೋಡೆಗೆ ಸುಣ್ಣ ಬಿಳಿ ಬಣ್ಣ ಬಳಿಯಲು ಎಕ್ಸ್ ವಸ್ತುವಿನ ದ್ರಾವಣವನ್ನು ಬಳಸಲಾಗಿದೆ. ಹಾಗಾದರೆ ಎಕ್ಸ್ ವಸ್ತುವಿನ ರಾಸಾಯನಿಕ ಹೆಸರು ಮತ್ತೆ ಅಣುಸೂತ್ರವನ್ನು ಕೇಳಿದ್ರೆ ಅಲ್ಲಿಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್, ಏಕೆಂದರೆ ಸುಣ್ಣವನ್ನು ಬಳಿಯೋದ್ರಿಂದ ಅದರ ಸೂತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತೊಂಬತ್ತನೇದು, ಧಾತು ಒಂದರ ಪರಮಾಣು ಸಂಖ್ಯೆ ಹತ್ತೊಂಬತ್ತು ಆಗಿದೆ, ಅಂದರೆ ಪೊಟ್ಯಾಷಿಯಂ. ಈ ಧಾತುವು ಆಧುನಿಕ ಆವರ್ತಕ ಕೋಷ್ಟಕದ ಯಾವ ಆವರ್ತದ ಮತ್ತು ಗುಂಪಿಗೆ, ಮೊದಲನೇ ಆವರ್ತಕಕ್ಕೆ ಗುಂಪಿಗೆ ಬರುತ್ತೆ, ನಾಲ್ಕನೇ ಆವರ್ತಕಕ್ಕೆ ಹೋಗುತ್ತೆ. ನೆಕ್ಸ್ಟು ಒಂಬತ್ತನೇ ಮೇನ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಸ್ಫಟಿಕೀಕರಣ ನೀರು ಎಂದರೇನು? ಜಿಪ್ಸಮ್ ಮತ್ತು ವಾಷಿಂಗ್ ಸೋಡಾ ಅಣುವಿನ ಸ್ಫಟಿಕೀಕರಣ ನೀರಿನ ಅಣುಗಳೆಷ್ಟು ಅಂತ ಕೇಳಿದರೆ, ಅದೇ ಪ್ರಶ್ನೆಗೆ ಕ್ಲೋರಾ ಆಲ್ಕೈಲಿಲ್ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಅವುಗಳ ಒಂದೊಂದು ಉಪಯೋಗವನ್ನು ಕೇಳಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಕ್ರಿಯಾಶೀಲತೆ ಸರಣಿಯಲ್ಲಿ ಕಡಿಮೆ ಕ್ರಿಯಾಶೀಲ ಪಾದರಸ ಲೋಹದ ಉದ್ಧರಣೆಯನ್ನು ಸಮೀಕರಣದೊಂದಿಗೆ ವಿವರಿಸಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಹೈಡ್ರೋಜನ್ ಅನಿಲ ಪರೀಕ್ಷೆ ತೋರಿಸುವಂತಹ ಚಿತ್ರವನ್ನು ಕೇಳಿದ್ದಾರೆ, ಅದನ್ನು ಸಹ ಬರಿಬೇಕಾ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಹತ್ತನೇ ಮೇನಿಗೆ ಹೋದರೆ ಇಪ್ಪತ್ತ್ಮೂರನೇದು ನಿಮಗೆ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ನು ಸಹ ಇದೆ, ಸೊ ಅದನ್ನು ಸಹ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಸಂಯುಕ್ತ ಸಿನ ಅಣುಸೂತ್ರ C two H two O ಆಗಿದ್ದು ಸೋಡಿಯಂ ಲೋಹದೊಂದಿಗೆ ವರ್ತಿಸಿದಾಗ ಸಂಯುಕ್ತ ಆರ್ನೊಂದಿಗೆ ಪಾಪ್ ಶಬ್ದ ಉಂಟು ಮಾಡುವ ಅನಿಲ ಯಾವುದು? ಈ ಕ್ರಿಯೆಯ ಸಮೀಕರಣ ಬರೆದು ಸಿ ಮತ್ತು ಆರ್ಗಳ ಸಂಯುಕ್ತಗಳನ್ನು ಹೆಸರಿಸಬೇಕು. ಬಿಗೆ ಬಂದರೆ ಖನಿಜ ಆಮ್ಲಗಳಂತೆ ಕಾರ್ಬಾಕ್ಸಿಲಿಕ್ ಆಮ್ಲವನ್ನು ಪ್ರಬಲ ಆಮ್ಲ ಎನ್ನುವುದಿಲ್ಲ ಏಕೆ? ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಎರಡು ಪ್ರಶ್ನೆಗಳಿದೆ, ಅದರಲ್ಲಿ ಆಪ್ಷನ್ ಇದೆ, ನಿಮಗೆ ಯಾವುದು ಕರೆಕ್ಟಾಗಿ ಆನ್ಸರ್ ಗೊತ್ತಿದೆ ಅದನ್ನು ಅಟೆಂಡ್ ಮಾಡಿ. ನೆಕ್ಸ್ಟು ಹತ್ತನೇ ಹನ್ನೊಂದನೇ ಮೇನಿಗೆ ಬಂದರೆ ಇಪ್ಪತ್ತಾರನೇ ಪ್ರಶ್ನೆ, ಎ ಉರಿಯುವಿಕೆ ಮತ್ತು ಕಾಯಿಸುವಿಕೆ ನಡುವಿನ ವ್ಯತ್ಯಾಸ, ಬಿ ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣವನ್ನು ವಿವರಿಸಿ. ಅಲ್ಲಿಗೆ ನಿಮಗೆ ಕೆಮಿಸ್ಟ್ರಿ ಮುಗಿಯುತ್ತೆ. ನೆಕ್ಸ್ಟ್ ಲಾಸ್ಟಿಗೆ ಬಂದರೆ ಬಯಾಲಜಿ ಬರುವಂಥದ್ದು. ಇಲ್ಲೂ ಸಹ ಫಸ್ಟ್ ಎಮ್ ಸಿ ಕ್ಯೂ ಇದೆ, ಎರಡು ಪ್ರಶ್ನೆಗಳಿದ್ದಾವೆ ಮಕ್ಕಳ. ಸೊ ಆ ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ ನಿಮಗೆ ಒಂದು ಚಿತ್ರವನ್ನು, ಸ್ಟೊಮ್ಯಾಟ ಪತ್ರರಂಧ್ರದ ಚಿತ್ರವನ್ನು ಕೇಳಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಇಷ್ಟು ಪ್ರಶ್ನೆಗಳನ್ನು ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಳಿ ಮಕ್ಕಳ. ಸೊ ಮೂವತ್ತೈದನೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ಎರಡು ಪ್ರಶ್ನೆ ಇದೆ, ಯಾವುದು ಗೊತ್ತಿದೆ ಅದನ್ನು ನೋಡಿ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಮೂವತ್ತೇಳು, ಮೂವತ್ತೆಂಟು ಲಾಸ್ಟ್ ಕ್ವಶನ್ ನಿಮಗೆ ಆಬ್ವಿಯಸ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಮೆದುಳಿನ ಚಿತ್ರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಅಪ್ಲೈಡ್ ಕ್ವಶನ್ಸ್ ಇರುತ್ತೆ, ಈಸಿನೂ ಇರುತ್ತೆ. ಸೊ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಅಂಕಗಳನ್ನು ನೀವು ಗಳಿಸ್ಬೋದು ಅಂತ ಹೇಳ್ತಾ ಈ ಕ್ವಶನ್ ಪೇಪರ್ ಒಂದು ಕ್ವಶನ್ ಪೇಪರ್ ಅಷ್ಟೇ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಆದರೆ ನಾನು ನೆಕ್ಸ್ಟ್ ಆನ್ಸರನ್ನು ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.